ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವುಮೆನ್ಸ್ ಮತ್ತು ಪಾಕಿಸ್ತಾನ್ ವುಮೆನ್ಸ್ ನಡುವಿನ I C C T twenty World Cup Dubai International ಸ್ಟೇಡಿಯಂನಲ್ಲಿ ನಡೀತು. ಇವತ್ತು ವಿಶ್ವ ದಾಖಲೆನ ಬರೆದ್ರು ನಮ್ಮ ಭಾರತದ ವನಿತೆಯರು ಅಂತ ಹೇಳಬೇಕು. ಯಾಕಪ್ಪ ಅಂದರೆ ಹದಿಮೂರು ಮೂರು ಈ ಅಂತರದಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಮುಂದೆ ಮತ್ತೆ ಸಾಗಿಸಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ಪಂದ್ಯನೂ ಕೂಡ ಜಯನ ಸಾಧಿಸಿದ್ದಾರೆ ನಮ್ಮ ಭಾರತದ ವನಿತೆಯರು ಅಂತ ಹೇಳ್ಬೋದು. ಸಖತ್ತಾಗಿ ಆಡಿದ್ದಾರೆ ನಮ್ಮ ಭಾರತದ ಮ- ಹೆಣ್ಣು ಮಕ್ಕಳು ಅಂತ ಹೇಳ್ಬೋದು. ಯಾವ ರೀತಿ ಇತ್ತು ಇವತ್ತಿನ ಮ್ಯಾಚು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ ಬ್ಯಾಟಿಂಗ್ ಆಡೋದು ಪಾಕಿಸ್ತಾನ ಅಂತ ಹೇಳ್ಬೋದು. ನೂರ ಐದು ರನ್ಗಳಿಗೆ ಎಂಟು ವಿಕೆಟ್ ಇಪ್ಪತ್ತು ಓವರ್ಗಳಿಗೆ. ಇದಕ್ಕೆ ಮೇನ್ ಕಾರಣ ಹೇಳಬೇಕಾದ್ರೆ ನಮ್ಮ ಭಾರತದ ಬೌಲರ್ಸ್ಗಳು ಅಂತ ಹೇಳ್ಬೋದು. ರೇಣುಕಾ ಸಿಂಗ್ ಠಾಕೂರ್ ಅವರು ನಾಲ್ಕು ಓವರ್ ಮಾಡಿ ಇಪ್ಪತ್ಮೂರು ರನ್ಗಳನ್ನ ಕನ್ಸಿಡರ್ ಮಾಡಿ ಒಂದು ವಿಕೆಟ್ನ ತೆಗಿತಾರೆ. ದೀಪ್ತಿ ಶರ್ಮಾ ಅವರು ನಾಲ್ಕು ಓವರ್ ಮಾಡಿ ಇಪ್ಪತ್ನಾಲ್ಕು ರನ್ಗಳನ್ನ ಕೊಟ್ಟು ಒಂದು ವಿಕೆಟ್ ತೆಗಿತಾರೆ. ಅದೇ ರೀತಿ ಅರುಂಧತಿ ರೆಡ್ಡಿ ಅವರು ಕೂಡ ನಾಲ್ಕು ಓವರ್ ಮಾಡಿ ಹತ್ತೊಂಬತ್ತು ರನ್ಗಳನ್ನು ಕೊಟ್ಟು ಮೂರು ವಿಕೆಟ್ನ ಪಡಿತಾರೆ. ಶ್ರೇಯಾಂಕಾ ಪಾಟೀಲ್ ಕೂಡ ನಾಲ್ಕು ಓವರ್ ಮಾಡಿ ಒಂದು ಮೇಡಿನ್ ಮಾಡಿ ಹನ್ನೆರಡು ರನ್ಗಳನ್ನು ಕೊಟ್ಟು ಎರಡು ವಿಕೆಟ್ ಪಡಿತಾರೆ ಅಂತ ಹೇಳ್ಬೋದು. ಆಶಾ ಶೋಭನಾ ನಾಲ್ಕು ಓವರ್ ಮಾಡಿ ಇಪ್ಪತ್ನಾಲ್ಕು ರನ್ಗಳನ್ನು ಕೊಟ್ಟು ಒಂದು ವಿಕೆಟ್. ಇದರಲ್ಲಿ ಬೆಸ್ಟ್ ಎಕಾನಮಿ ಇರೋದು ನಮ್ಮ ಕನ್ನಡತಿ ಶ್ರೇಯಾಂಕಾ ಪಾಟೀಲ್ ಅಂತ ಹೇಳ್ಬೋದು. ಟೋಟಲ್ ಆಗಿ ನೂರ ಐದು ರನ್ಗಳನ್ನ ಟಾರ್ಗೆಟ್ನ ಹೊಡಿತಾರೆ ಅಂತ ಹೇಳ್ಬೋದು. ನೋಟ್ ಆರನೇ ನೂರ ಆರು ರನ್ಗಳನ್ನ ಟಾರ್ಗೆಟ್ನ ಬೆನ್ನತ್ತೆ ನಮ್ಮ ಭಾರತ ತಂಡವರು. ಇದರಲ್ಲಿ ಶಫಾಲಿ ವರ್ಮಾ ಮೂವತ್ತೈದು ಬಾಲ್ಗಳಲ್ಲಿ ಮೂವತ್ತೆರಡು ರನ್ಗಳನ್ನು ಸಿಡಿಸ್ತಾರೆ. ಸ್ಮೃತಿ ಮಂಧಾನ ಬೇಗ ಔಟ್ ಆಗ್ತಾರೆ. ಜೆಮಿಮಾ ರೋಡ್ರಿಗ್ಸ್ ಸ್ವಲ್ಪ ರೀಸೆಂಟ್ ಆಗಿ ಆಡಿದ್ರು ಇಪ್ಪತ್ಮೂರು ರನ್ಗಳನ್ನ. ಕ್ಯಾಪ್ಟನ್ ಹರ್ಮನ್ ಪ್ರೀತ್ ಅವರು ಕೂಡ ಇಪ್ಪತ್ತೊಂಬತ್ತು ರನ್ಗಳನ್ನು ಮಾಡುತ್ತಾರೆ. ಅದಾದ ನಂತರ ಸಂಜಾನ್ ಅವರು ನಾಲ್ಕು ರನ್ಗಳನ್ನು ಆಡ್ತಾರೆ ಅಂತ ಹೇಳ್ಬೋದು. ಟೋಟಲ್ ಆಗಿ ಏಳು ಬಾಲ್ ಸ್ಪೇರ್ ಅಲ್ಲಿ ಆರು ವಿಕೆಟ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿ ಇವತ್ತಿನ ಪಂದ್ಯನ ನಮ್ಮ ಭಾರತದ ವನಿತೆಯರು ಗೆದ್ದು ಮತ್ತೊಮ್ಮೆ ವಿಶ್ವ ದಾಖಲೆ ಮಾಡಿದ್ರು ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಇಂಡಿಯಾ ವರ್ಸಸ್ ಪಾಕಿಸ್ತಾನ ನಡುವಿನ ವುಮೆನ್ಸ್ನ ಮ್ಯಾಚ್ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.